ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಹಾಗೂ ವ್ಯಾಸರಾಜ ಮುಖ್ಯಪ್ರಾಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿರತಕ್ಕಂಥ ಇನ್ನೊಂದು ವಿಶೇಷವಾದಂತಹ ಮುಖ್ಯಪ್ರಾಣದೇವರ ಸನ್ನಿಧಾನಕ್ಕೆ ಕರೆದುಕೊಂಡು ಬಂದಿದ್ದೇನೆ. ಈ ಸನ್ನಿಧಾನವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಟೌನ್ನಲ್ಲಿ ಇರ್ತಕ್ಕಂಥ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಇರುತ್ತದೆ. ನಿಮಗೆ ಈ ಮಠಕ್ಕೆ ಹೋಗಲು ಎರಡು ದಾರಿ ಸಿಗ್ತದೆ. ಒಂದು ಶಂಕರ ಮಠದ ದಾರಿಯಲ್ಲಿ ಹೋದರೆ ನಿಮಗೆ ಮಧ್ವ ಸಂಘ ಚಿಕ್ಕಬಳ್ಳಾಪುರ ಅಂತ ಒಂದು ಎಂಟ್ರೆನ್ಸ್ ಕಾಣ್ತದೆ. ಇಲ್ಲಿಂದ ಹೋದರೆ ನೀವು ನೇರ ಮುಖ್ಯಪ್ರಾಣ ದೇವರ ಎದುರಿನಲ್ಲೇ ಹೋಗ್ತೀರಾ. ಇನ್ನೊಂದು ರಸ್ತೆಯಲ್ಲಿ ಬಂದರೆ ಏನು ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಇದೆ, ಅಲ್ಲಿಗೆ ನೀವು ಎಂಟರ್ ಆಗ್ತೀರಾ. ನಾವು ಏನು ಈ ಮಧ್ವ ಸಂಘ ಚಿಕ್ಕಬಳ್ಳಾಪುರ ಅಂತ ಬೋರ್ಡ್ ಕಾಣ್ತದೆ, ಅಲ್ಲಿಂದ ಎಂಟರ್ ಆದ್ವಿ. ನಾವು ಪ್ರವೇಶ ಮಾಡಿದ ಎದುರುಗಡೆನೆ ಶ್ರೀ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಮುಖ್ಯ ಪ್ರಾಣದೇವರ ಒಂದು ನಾಮಫಲಕ ಕಾಣಿತು. ನಂತರದಲ್ಲೇ ಶ್ರೀ ಮುಖ್ಯ ಪ್ರಾಣದೇವರು ನಮಗೆ ಕಾಣಸಿಗುತ್ತದೆ. ಈ ಮುಖ್ಯ ಪ್ರಾಣದೇವರನ್ನು ನೀವು ಗಮನಿಸಿದರೆ ವ್ಯಾಸರಾಜರು ಮುಖ್ಯ ಪ್ರಾಣದೇವರನ್ನು ಪ್ರತಿಷ್ಠಾಪನೆ ಮಾಡಬೇಕಾದರೆ ಏನು ಗುರುತುಗಳಿರ್ತದೋ, ಅಂದರೆ ಬಾಲದಲ್ಲಿ ಗಂಟೆ, ಸುಗಂಧಿಕಾ ಪುಷ್ಪ, ಅಭಯಹಸ್ತ ಇವೆಲ್ಲವೂ ಇರುವುದು ಬಹಳ ಸ್ಪಷ್ಟವಾಗಿ ಕಾಣಸಿಗುತ್ತದೆ. ಇವೆಲ್ಲದನ್ನು ನೋಡಿದ ಮೇಲೆ ಈ ಮುಖ್ಯ ಪ್ರಾಣದೇವರನ್ನು ವ್ಯಾಸರಾಜರೇ ಪ್ರತಿಷ್ಠಾಪನೆ ಮಾಡಿರುತ್ತಾರೆ ಅಂತ ಹೇಳಬಹುದಾಗಿರುತ್ತದೆ. ಪ್ರಾಣದೇವರ ಬಗ್ಗೆ ಕೆಲವು ವಿಚಾರಗಳನ್ನು ಅಲ್ಲಿದ್ದ ಅರ್ಚಕರು ಬಹಳ ಸ್ಪಷ್ಟವಾಗಿ ನಮಗೆ ತಿಳಿಸಿಕೊಟ್ಟರು. ಮುಂದೆ ಸಾಗಿದರೆ ನಮಗೆ ಕಾಣಸಿಗುವುದೇ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ. ರಾಯರ ದರ್ಶನವನ್ನು ಪಡೆದು ಅಲ್ಲಿಂದ ಹೊರಟೆವು. ಇನ್ನೊಮ್ಮೆ ನೀವು ಚಿಕ್ಕಬಳ್ಳಾಪುರ ಟೌನ್ಗೆ ಬಂದಾಗ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠಕ್ಕೆ ಬಂದು ಗುರು ರಾಘವೇಂದ್ರ ಸ್ವಾಮಿಗಳವರ ದರ್ಶನವನ್ನು ಪಡೆದು ಹಾಗೂ ಮುಖ್ಯಪ್ರಾಣದೇವರ ದರ್ಶನ ಪಡೆದು ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಕೋರಿದೆ. ಧನ್ಯವಾದಗಳು.